ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ಜಗತ್ತಲ್ಲಿ ನಿರುಪಯುಕ್ತ ವಸ್ತು ಅಂತ ಏನು ಇರೋದೇ ಇಲ್ಲ ಕಣ್ರಿ. ಒಂದು ಸಣ್ಣ ಹುಲ್ಲುಕಡ್ಡಿ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಕೆಲಸಕ್ಕೆ ಬಂದ್ಬಿಡುತ್ತೆ. ಅದಕ್ಕೆ ಎಲ್ಲರ ಜೊತೆಗೂ ಒಳ್ಳೆ ಸಂಬಂಧ ಇಟ್ಕೊಂಡು ಬಿಡಿ. ಯಾರು ಯಾವಾಗ ಹೇಗೆ ಉಪಯೋಗಕ್ಕೆ ಬರ್ತಾರೆ ಗೊತ್ತಿಲ್ಲ ಅಂತ ಹಿರಿಯರು ಹೇಳೋದು. ಇನ್ನು ರಾಜಕೀಯದಲ್ಲಂತೂ ಯಾವಾಗ ಯಾರು ಹೇಗೆ ಉಪಯೋಗಕ್ಕೆ ಬರ್ತಾರೆ, ಯಾರು ಎಲ್ಲಿ ದ್ರೋಹ ಮಾಡ್ತಾರೆ ಅನ್ನೋದನ್ನ ಹೇಳೋದಕ್ಕೂ ಬರೋದಿಲ್ಲ. ಅದರಲ್ಲೂ ಅತಂತ್ರ ಸಂಸತ್ತುಗಳು, ವಿಧಾನಸಭೆಗಳು ಉಂಟಾದಾಗ ಅತಿ ಹೆಚ್ಚು ಡಿಮ್ಯಾಂಡ್ ಶುರುವಾಗೋದು ಪಕ್ಷೇತರ ಸದಸ್ಯರಿಗೆ. ಎಲ್ಲ ಸರಿ ಇದ್ರೆ ಅವರನ್ನು ಪಾಪ ಕೇಳೋರು ದಿಕ್ಕಿರೋದಿಲ್ಲ. ಆದ್ರೆ ಅತಂತ್ರ ಉಂಟಾಯ್ತೋ ಅವರು ದೇವರುಗಳ ಥರ ಕಾಣಿಸೋದಕ್ಕೆ ಶುರುವಾಗ್ತಾರೆ. ಅವ್ರಿಗೆ ಎಲ್ಲ ಕಡೆಯಿಂದಲೂ ಡಿಮ್ಯಾಂಡ್ ಶುರುವಾಗುತ್ತೆ. ನಿಮಗೆ ನೆನಪಿರಬೇಕು, 2008ರ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ 110 ಸ್ಥಾನಗಳನ್ನು ಗಳಿಸ್ಕೊಳ್ಳೋದ್ರಲ್ಲಿ ಸುಸ್ತು ಹೊಡೆದು ಹೋಯಿತು. ಆಗ 6 ಮಂದಿ ಪಕ್ಷೇತರರು ಆರಿಸಿ ಬಂದಿದ್ರು. ಅವರ ಅದೃಷ್ಟ ಹೆಂಗಿತ್ತು ಅಂದ್ರೆ ಮೊದಲ ಬಾರಿಗೆ ಗೆದ್ದವರೆಲ್ಲ ಮಂತ್ರಿಗಳಾಗಿ ಹೋದ್ರು. ಈಗ ದೇಶದಲ್ಲಿ ಕೂಡ ಪರಿಸ್ಥಿತಿ ಹಂಗೆ ಕಾಣ್ತಾ ಇದೆ. ಯಾರಿಗೂ ಸಂಪೂರ್ಣ ಬಹುಮತ ಇಲ್ಲ. NDA ಬಳಿ ಸರ್ಕಾರ ರಚನೆಗೆ ಬೇಕಾಗುವಷ್ಟು ಸೀಟುಗಳಿವೆ. ಆದರೆ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಒತ್ತಡಗಳಿಗೆ ಸರ್ಕಾರ ಮಣಿಬೇಕಾಗಿ ಬರುತ್ತೆ. ಅವರಿಬ್ಬರು ಯಾವಾಗ ಹೇಗೆ ಯಾವ ಬೇಡಿಕೆ ಇಡ್ತಾರೋ, ಹೇಗೆ ಹೆದರಿಸೋದಕ್ಕೆ ನಿಲ್ತಾರೋ ಗೊತ್ತಿಲ್ಲ. ಅವರಿಗೆ ಇಂಡಿ ಕೂಟದಿಂದ ಕೂಡ ಬೇಡಿಕೆ ಬರ್ತಾ ಇದೆ. ಅಲ್ಲೂ ಉಪ ಪ್ರಧಾನಿ ಪಟ್ಟ, ಆಂಧ್ರ ಪ್ರದೇಶಕ್ಕೆ ಸ್ಪೆಷಲ್ ಸ್ಟೇಟಸ್ಸು, ಹೀಗೆ ನಾನಾ ಆಫರ್ಗಳನ್ನು ಕೊಡಲಾಗ್ತಾ ಇದೆ. ಹೀಗಾಗಿ ನಾಳೆ ಅವರು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ರೆ ಗತಿ ಏನು? ಅದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಒಂದಷ್ಟು ಬ್ಯಾಕಪ್ ಸದಸ್ಯರನ್ನ ಸರ್ಕಾರ ಇಟ್ಕೋಬೇಕಾಗತ್ತೆ. ನೀವಿಲ್ಲದೇನೂ ನಾವಿರ್ತೀವಿ ಅನ್ನೋ ವಾತಾವರಣವನ್ನ ನಿರ್ಮಾಣ ಮಾಡದೇ ಇದ್ರೆ ಯಾರು ಬೇಕಾದರೂ ಬ್ಲಾಕ್ ಮೇಲ್ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾದ್ರೆ NDA ಸರ್ಕಾರಕ್ಕಂಥ ಅವಕಾಶ ಇದೆಯಾ? ನಿತೀಶ್ ಹಾಗೂ ಬಾಬು ಇಬ್ಬರೂ ಕೈ ಕೊಟ್ರೆ NDA ಯಾರ ಮೇಲೆ ಡಿಪೆಂಡ್ ಆಗಬಹುದು? ಪಕ್ಷ ಹೊಡಿತಾರಾ ಅಥವಾ ಇಂಡಿಪೆಂಡೆಂಟ್ಗಳ ಮೊರೆ ಹೋಗ್ತಾರಾ? ಈ ಬಾರಿ ಗೆದ್ದು ಬಂದಿರೋ ಇಂಡಿಪೆಂಡೆಂಟ್ಗಳಾದ್ರೂ ಯಾರು? ಅಲ್ಲಿ ಇಂಡಿ ಕೂಟ ಮತ್ತು ಬಿಜೆಪಿ ಮೈತ್ರಿಕೂಟಗಳಲ್ಲದೆ ಅದರ್ಸ್ ಅಂತ ಕಾಣಿಸ್ತಾ ಇರೋ ಆ 17 ಮಂದಿ ಯಾರು? ಅವರಲ್ಲಿ ಎಷ್ಟು ಜನ ಬಿಜೆಪಿ ಜೊತೆ ನಿಲ್ಲಬಹುದು, ಎಷ್ಟು ಜನ ಕಾಂಗ್ರೆಸ್ ಕೂಟಕ್ಕೆ ಬೆಂಬಲ ಕೊಡಬಹುದು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಈ ಬಾರಿ NDA ಸರ್ಕಾರ ರಚನೆ ಮಾಡುತ್ತೆ ಅನ್ನೋದು ಬಹುತೇಕ ಖಚಿತವಾಗಿದೆ. 8ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಹಾಗೆ ಈ ಬಾರಿ ನಾವು NDA ಜೊತೆಗೆ ಇರ್ತೀವಿ ಅಂತ ನಾಯ್ಡು ಹಾಗೂ ನಿತೀಶ್ ಹೇಳಿದ್ದಾರೆ. ಆದ್ರೆ ಅವರು ಸಾಕಷ್ಟು ಒತ್ತಡಗಳನ್ನು ಹೇರ್ತಾರೆ. ನಾಯ್ಡು ಈಗಾಗಲೇ ಸ್ಪೀಕರ್ ಪೋಸ್ಟ್ ನಮಗೆ ಬೇಕು ಅಂತ ಕೇಳ್ತಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ಸ್ಪೆಷಲ್ ಪ್ಯಾಕೇಜ್ನ ಬೇಡಿಕೆ ಇಡ್ತಾ ಇದ್ದಾರೆ. 3ಕ್ಕಿಂತ ಹೆಚ್ಚು ಸಚಿವ ಸ್ಥಾನಗಳನ್ನು ಕೇಳ್ತಾ ಇದ್ದಾರೆ. ಹಾಗೆ ನಿತೀಶ್ ಕೂಡ ಸಾಕಷ್ಟು ಆಯಕಟ್ಟಿನ ಮಂತ್ರಿಗಿರಿಗಳನ್ನು ಈ ಬಾರಿ ಕೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಮುಂದೆ ಪ್ರತಿ ವಿಷಯದಲ್ಲೂ ಮಿತ್ರ ಪಕ್ಷಗಳ ಸಲಹೆಗಳನ್ನು ತಗೊಳ್ತಾ ಹೋಗಬೇಕಾಗತ್ತೆ. ಹೇಗೆ ವಾಜಪೇಯಿ ಅವಧಿಯಲ್ಲಿ, ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಮಿತ್ರ ಪಕ್ಷಗಳು ಸರ್ಕಾರಗಳನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ವೋ ಹಾಗೆ ಈ ಬಾರಿ ಕೂಡ ಅವರು ಮಾಡೋ ಸಾಧ್ಯತೆಗಳಿರುತ್ತವೆ. ಆದರೆ ಮೋದಿ ಆಟಿಟ್ಯೂಡ್ ಗೊತ್ತಿದ್ದವರಿಗೆ ಇದನ್ನು ಅವರು ಸಹಿಸೋದಿಲ್ಲ ಅನ್ನೋದು ಕೂಡ ಗೊತ್ತಿರುತ್ತೆ. ಹೀಗಾಗಿ ಸರ್ಕಾರ ಈ ಹಗ್ಗ ಜಗ್ಗಾಟದಲ್ಲಿ ಎಷ್ಟು ದಿನ ಇರೋದಕ್ಕೆ ಸಾಧ್ಯ?
ಇದು ಕೆಲ ಪಂಡಿತರು ಕೇಳ್ತಾ ಇರೋ ಪ್ರಶ್ನೆ. ಹಾಗೆ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಇಬ್ಬರಿಗೂ ಈಗಾಗಲೇ ಇಂಡಿ ಕೂಟ ಕೂಡ ಕಾಳು ಹಾಕೋದಿಕ್ಕೆ ಶುರು ಮಾಡಿದೆ. ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರಂತೆ. ಕೊಡ್ತಾರೋ ಬಿಡ್ತಾರೋ, ಆದ್ರೆ ಇದು NDAನ ಆಟ ಕೆಡಿಸೋ ಕೆಲಸನಂತೂ ಮಾಡುತ್ತೆ. ಹೀಗಾಗಿ ನಾಳೆ ಇಬ್ಬರು ಸರ್ಕಾರವನ್ನು ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ರೆ ಗತಿ ಏನು? ಅಲ್ಲಿ ನಿತೀಶ್ ಕುಮಾರ್ ಅವರಿಗೆ ಜಂಪ್ ಮಾಡೋ ಇತಿಹಾಸನೇ ಇದೆ, ಇನ್ನು ಬಾಬು ಕೂಡ ಕಿಲಾಡಿನೇ. ಹೀಗಾಗಿ ನಾಳೆ ಅವರಿಬ್ರು ಎದ್ದು ಹೋಗ್ಬಿಟ್ರೆ ಸರ್ಕಾರಕ್ಕೆ ಸಂಕಷ್ಟ ಶುರು ಆಗೋದಿಲ್ವಾ? ಸದ್ಯಕ್ಕೆ NDA 293 ಸದಸ್ಯ ಬಲವನ್ನು ಹೊಂದಿದೆ. ಅದರಲ್ಲಿ ಬಾಬು ಮತ್ತು ನಿತೀಶ್ ಬಣದ 28 ಸದಸ್ಯರಿದ್ದಾರೆ. ಅಕಸ್ಮಾತ್ ಅವರೇನಾದರೂ ಸರ್ಕಾರದಿಂದ ಎದ್ದು ಹೋದ್ರೆ ಅಲ್ಲಿ NDA ಸದಸ್ಯ ಬಲ 265ಕ್ಕೆ ಕುಸಿಯುತ್ತೆ. ಸೊ ಅಲ್ಲಿ ಬಹುಮತವನ್ನು ಸಾಬೀತುಪಡಿಸ್ಕೋಬೇಕು ಅಂದರೆ ಬಿಜೆಪಿಗೆ ಇನ್ನೂ 7 ಸ್ಥಾನಗಳ ಅಗತ್ಯ ಇರುತ್ತೆ. ಆ 7 ಸೀಟುಗಳನ್ನು ತುಂಬೋದು ಯಾರು? ಇದು ಕಾಡ್ತಾ ಇರೋ ಪ್ರಶ್ನೆ. ಇಲ್ಲಿ ಈ ಪ್ರಶ್ನೆಗೆ ಉತ್ತರ ಕೂಡ ಕಣ್ಮುಂದೆನೇ ಇದೆ. ಯಾಕೆಂದ್ರೆ ಯಾವುದೇ ಮೈತ್ರಿಕೂಟದ ಜೊತೆ ಗುರುತಿಸಿಕೊಳ್ಳದ 17 ಸಂಸದರು ಇನ್ನೂ ಇದ್ದಾರೆ. ಅದರಲ್ಲಿ ಆಂಧ್ರ ಪ್ರದೇಶದ YSRCPಯ 4 ಜನ ಇದ್ದಾರೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ ಒಂದು ವೇಳೆ ಚಂದ್ರಬಾಬು ನಾಯ್ಡು ಬಿಜೆಪಿಗೆ ಕೈ ಕೊಟ್ರೆ ಅಲ್ಲಿ ಜಗನ್ಮೋಹನ್ ರೆಡ್ಡಿ ಬಿಜೆಪಿಗೆ ನೇರ ಬೆಂಬಲವನ್ನು ಅಥವಾ ಬಾಹ್ಯ ಬೆಂಬಲವನ್ನು ಕೊಡೋದಕ್ಕೆ ಮುಂದಾಗೋ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಆಂಧ್ರ ಪ್ರದೇಶದಲ್ಲಿ ಬಾಬು ಶುರು ಮಾಡೋ ರಿವೆಂಜ್ ಪಾಲಿಟಿಕ್ಸ್ಗೆ ಜಗನ್ ಒಂದು ಶೀಲ್ಡ್ ಅನ್ನು ಹಾಕೋಬೇಕಾಗತ್ತೆ. ಅದಕ್ಕೆ ಕೇಂದ್ರದ ನೆರವು ಬೇಕು. ಸೊ ಜಗನ್ ಸರ್ಕಾರದ ಬೆಂಬಲಕ್ಕೆ ತನ್ನ 4 ಸಂಸದರನ್ನ ಕಳುಹಿಸಿ ಬಿಡುವ ಸಾಧ್ಯತೆಗಳನ್ನ ತಳ್ಳಿ ಹಾಕೋದಿಕ್ಕಾಗೋದಿಲ್ಲ. ಅಲ್ಲಿಗೆ ಇನ್ನು ಬೇಕಾಗೋದು ಬರೀ 3 ಸ್ಥಾನಗಳು ಮಾತ್ರ. ಇಲ್ಲಿ YSRCPಯನ್ನು ಹೊರತುಪಡಿಸಿ ಇನ್ನು 13 ಮಂದಿ ಸಂಸದರಿದ್ದಾರೆ. ಅದರಲ್ಲಿ 7 ಜನ ಇಂಡಿಪೆಂಡೆಂಟ್ಗಳು, ಇನ್ನು 6 ಮಂದಿ ಬೇರೆ ಬೇರೆ ಪಕ್ಷಗಳಿಂದ ಆರಿಸಿ ಬಂದವರು. ಇಲ್ಲಿ AIMIM, Shiromani Akali Dal, Bharat Adivasi Party, Zoram People's Movement, Voice of People's Party, Azad Samaj ಪಾರ್ಟಿಗಳ ಸದಸ್ಯರಿದ್ದಾರೆ. ಈ ಹಿಂದೆ ಶಿರೋಮಣಿ ಅಕಾಲಿದಳ ಬಿಜೆಪಿ ಜೊತೆಯಲ್ಲೇ ಇದ್ದ ಪಕ್ಷ. ಆದರೆ ರೈತ ಪ್ರತಿಭಟನೆಗಳು ನಡೆದ ಸಂದರ್ಭದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅವರು NDA ಇಂದ ದೂರ ಸರಿದಿದ್ರು. ಅದರಿಂದ ಅವರಿಗಾದ ರಾಜಕೀಯ ಲಾಭಕ್ಕಿಂತ ನಷ್ಟನೇ ಹೆಚ್ಚು. ಈ ಬಾರಿ ಅಕಾಲಿದಳ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿದ್ರೆ ಪಂಜಾಬಲ್ಲಿ ಇಬ್ಬರಿಗೂ ಒಂದಷ್ಟು ಲಾಭ ಆಗ್ತಾ ಇತ್ತು. ಮೈತ್ರಿ ಭಂಗದಿಂದ ಇಬ್ಬರು ಕೂಡ ನಷ್ಟ ಮಾಡಿಕೊಂಡಿದ್ದಾರೆ. ಈಗ ಮತ್ತೆ ಸ್ನೇಹ ಲಾಭ ತರೋದಾದ್ರೆ ಅವ್ರು ಯಾಕೆ ಬೇಡ ಅಂತಾರೆ? ಇನ್ನುಳಿದ 5 ಪಕ್ಷಗಳ 5 ಸಂಸದರಿದ್ದಾರೆ. ಅದರಲ್ಲಿ AIMIMನ ಸಂಸದ ಅಸಾದುದ್ದೀನ್ ಓವೈಸಿನ ಬಿಜೆಪಿ ಹತ್ರಕ್ಕೆ ತಗೊಳ್ಳೋದಿಲ್ಲ. ಅವರು ಕೂಡ ನೇರವಾಗಿ ಬಿಜೆಪಿಯ ನೆರಳಿಗೆ ಬರೋದಿಲ್ಲ. ಆದರೆ ಈಶಾನ್ಯ ಭಾರತದಲ್ಲಿನ ಝೋರಾಮ್ ಪೀಪಲ್ಸ್ ಮೂವ್ಮೆಂಟ್ ಕೇಂದ್ರದಲ್ಲಿ ಸುಸ್ಥಿರವಾಗಿರುವ ಪಕ್ಷದ ಜೊತೆ ಗುರುತಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ. ಅಲ್ಲಿಗೆ ಒಟ್ಟು 6 ಸಂಸದರ ಬಲ NDAಗೆ ಸಿಕ್ಕಿದ ಹಾಗಾಗತ್ತೆ. ಇನ್ನು 4 ಪಕ್ಷಗಳು ಹಾಗೂ 7 ಮಂದಿ ಪಕ್ಷೇತರರು ಇದ್ದಾರೆ. ಅವರಲ್ಲಿ ಒಬ್ಬರು ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟರು NDA ಸರ್ಕಾರ ಉಳಿದು ಬಿಡೋ ಸಾಧ್ಯತೆ ಇರುತ್ತೆ.
ಇನ್ನು ಇಲ್ಲಿ ಪಕ್ಷೇತರರು ಅಂತ ಬಂದಾಗ ಆ ಪೈಕಿ ನಾಲ್ವರನ್ನ ಬಿಜೆಪಿ ಹತ್ತಿರಕ್ಕೆ ತಗೊಳ್ಳೋದು ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಗೆದ್ದಿರುವ 7 ಮಂದಿ ಪಕ್ಷೇತರರ ಪೈಕಿ ಇಬ್ಬರು ಖಲಿಸ್ತಾನ್ ಹೋರಾಟದ ಹಿನ್ನೆಲೆಯನ್ನ ಹೊಂದಿದ್ದಾರೆ. ಅಮೃತ್ಪಾಲ್ ಸಿಂಗ್, ಸುರಬ್ಜಿತ್ ಖಾಲ್ಸಾ ಪಂಜಾಬ್ನಿಂದ ಆರಿಸಿ ಬಂದಿದ್ದಾರೆ. ಅದರಲ್ಲಿ ಅಮೃತ್ಪಾಲ್ ಸಿಂಗ್ ನನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಜೈಲಿಗೆ ಕಳುಹಿಸಲಾಗಿದೆ. ಇನ್ನು ಜಮ್ಮು ಕಾಶ್ಮೀರದ ಬಾರಾಮುಲ್ಲಾದಲ್ಲಿ ಗೆದ್ದಿರುವ ರಶೀದ್ ಇಂಜಿನಿಯರ್ ಮೇಲೆ ಅನ್ಲಾಫುಲ್ ಪ್ರಿವೆನ್ಷನ್ ಆಕ್ಟ್ ಇದೆ. ಆತನನ್ನು ಕೂಡ ಬಿಜೆಪಿನೇ ಜೈಲಲ್ಲಿಟ್ಟಿದೆ. ಹೀಗಾಗಿ ಇವರ ಬೆಂಬಲವನ್ನ ಬಿಜೆಪಿ ಪಡ್ಕೊಳ್ಳದೇ ಇರಬಹುದು. ಆದರೆ ಲಡಾಖಲ್ಲಿ ಗೆದ್ದಿರುವ ಸಂಸದ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡನ್ನೂ ಸೋಲಿಸಿ ಸಂಸತ್ತಿಗೆ ಆರಿಸಿ ಬಂದಿದ್ದಾರೆ. ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಬಿಜೆಪಿಗೆ ಅವರ ಬೆಂಬಲ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ನಾಲ್ವರು ಪಕ್ಷೇತರರ ಬಲ ಸಿಗೋದಿಲ್ಲ. ಇನ್ನುಳಿದ ಮೂವರು, ಅವರಲ್ಲಿ ದಿಯು ದಾಮನ್ನಿಂದ ಸ್ಪರ್ಧಿಸಿ ಆರಿಸಿ ಬಂದ ಸಂಸದರೊಬ್ಬರಿದ್ದಾರೆ. ಅಲ್ಲಿ ಪಟೇಲ್ ಉಮೇಶ್ ಬಾಯ್ ಬಾಬುಬಾಯ್ ಕೂಡ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಲಾಲುಬಾಯ್ ಬಾಬುಬಾಯ್ ಪಟೇಲ್ ವಿರುದ್ಧ ಗೆದ್ದು ಬಂದಿದ್ದಾರೆ. ಅಲ್ಲಿ 42,523 ಮತಗಳ ಅಂತರದಿಂದ ಗೆದ್ದು ಬಂದಿರುವ ಉಮೇಶ್ ಬಾಯ್ ಸದ್ಯಕ್ಕೆ ತಾವು ಯಾರ ಕಡೆ ಇದ್ದಾರೆ ಅನ್ನೋದನ್ನು ಬಹಿರಂಗಪಡಿಸಿಲ್ಲ. ಹೀಗಾಗಿ ಉಮೇಶ್ ಬಾಯ್ ಅವರನ್ನ ಸೆಳೆಕೊಳ್ಳೋದು ಬಿಜೆಪಿಗೆ ಕಷ್ಟ ಆಗಲಾರದು. ಹಾಗೆಯೇ ರಾಜೇಶ್ ರಾಜನ್ ಆಲಿಯಾಸ್ ಪಪ್ಪು ಯಾದವ್ ಬಿಹಾರದ ಪೂರ್ಣಿಯಾ ಕ್ಷೇತ್ರದಿಂದ ಗೆದ್ದು ಬಂದಿರೋ ಅಭ್ಯರ್ಥಿ. ಈ ಹಿಂದೆ ಪಪ್ಪು ಯಾದವ್ ಒಂದು ಬಾರಿ MLA ಕೂಡ ಆಗಿದ್ದ. ಆ ಬಳಿಕ 5 ಬಾರಿ MP ಆಗಿದ್ದ ಪಪ್ಪು ಯಾದವ್ ಈಗ 6ನೇ ಬಾರಿಗೆ ಲೋಕಸಭೆಯನ್ನು ಪ್ರವೇಶ ಮಾಡಿದ್ದಾನೆ. ಈ ಪಪ್ಪು ಯಾದವ್ ಮೇಲೆ ಸಾಕಷ್ಟು ಆರೋಪಗಳಿವೆ. 2008ರಲ್ಲಿ ಅಜಿತ್ ಸರ್ಕಾರ್ ಕೊಲೆ ಪ್ರಕರಣದಲ್ಲಿ ಸ್ಪೆಷಲ್ ಕೋರ್ಟ್ ಪಪ್ಪು ಯಾದವ್ಗೆ ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ 2013ರಲ್ಲಿ ಪಾಟ್ನಾ ಹೈಕೋರ್ಟಲ್ಲಿ ಪಪ್ಪು ಯಾದವ್ ಈ ಕೇಸ್ನಿಂದ ಖುಲಾಸೆಗೊಂಡ. ಅದಾದ ಬಳಿಕ 2015ರಲ್ಲಿ ಏರ್ ಹೋಸ್ಟೆಸ್ ಒಬ್ಬರಿಗೆ ಚಪ್ಪಲಿಲ್ ಹೊಡಿತೀನಿ ಅಂತ ಹೇಳಿದ ಪಪ್ಪು ಸುದ್ದಿಯಾಗಿದ್ದ. ಇನ್ನು 2021ರಲ್ಲಿ ಕಿಡ್ನಾಪ್ ಪ್ರಕರಣವೊಂದು ಪಪ್ಪು ಯಾದವ್ ಮೇಲೆ ದಾಖಲಾಗಿತ್ತು. ಪಪ್ಪು ಯಾದವ್ ಮೇಲೆ ಒಟ್ಟು 31 ಕ್ರಿಮಿನಲ್ ಪ್ರಕರಣಗಳಿವೆ. ಈ ಯಾದವ್ RJD, SP, LJP ಎಲ್ಲ ಪಕ್ಷಗಳಲ್ಲಿ ಸುತ್ತಾಡಿಕೊಂಡು 2024ರ ಹೊತ್ತಿಗೆ ಕಾಂಗ್ರೆಸ್ಸನ್ನು ಸೇರಿದ. ಆದರೆ ಕಾಂಗ್ರೆಸ್ ಟಿಕೆಟ್ ಕೊಡೋದಿಲ್ಲ ಅನ್ನೋ ಕಾರಣಕ್ಕೆ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸಿ ಆಯ್ಕೆಯಾಗಿದ್ದಾನೆ. ಆತನ ಬೆಂಬಲವನ್ನು ಬಿಜೆಪಿ ಕೇಳುತ್ತಾ? ಅಧಿಕಾರ ಅನ್ನೋದೇ ಮುಖ್ಯ, ಆದರೆ ಕೇಳಲೂಬಹುದು. ಅಲ್ಲಿ ನೇರ ಬೆಂಬಲ ಏನು ಬೇಕಾಗೋದಿಲ್ಲ. ವಿಶ್ವಾಸಮತದ ಸಂದರ್ಭದಲ್ಲಿ ಬಿಜೆಪಿ ಪರ ಮತ ಚಲಾಯಿಸಿದ್ರೆ ಸಾಕಾಗುತ್ತೆ. ಅಷ್ಟು ಸಹಾಯ ತಗೊಳ್ಳೋದಕ್ಕೆ ಬಿಜೆಪಿ ಹಿಂಜರಿಲಾರದು. ಇನ್ನು ಮಹಾರಾಷ್ಟ್ರದ ಸಾಂಗ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ವಿಶಾಲ್ ಪಾಟೀಲ್ ಟಿಕೆಟ್ ಸಿಗದ ಕಾರಣ ಸ್ವತಂತ್ರವಾಗಿ ಸ್ಪರ್ಧಿಸಿ ಲೋಕಸಭೆಗೆ ಆಯ್ಕೆಯಾಗಿ ಬಂದಿದ್ದಾರೆ. ಈ ವಿಶಾಲ್ ಪಾಟೀಲ್ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ವಸಂತ ದಾದಾ ಪಾಟೀಲ್ರ ಮೊಮ್ಮಗ. ಇಷ್ಟಾದರೂ ಈ ಬಾರಿ ಕಾಂಗ್ರೆಸ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿರಲಿಲ್ಲ. ಹೀಗಾಗಿ ಪಕ್ಷೇತರರಾಗಿ ಸ್ಪರ್ಧಿಸಿದ ವಿಶಾಲ್ ಪಾಟೀಲ್ ಸಾಂಗ್ಲಿಯಿಂದ ಬಿಜೆಪಿಯ ಅಭ್ಯರ್ಥಿ ಸಂಜಯ್ ಕಾಕಾ ಪಾಟೀಲ್ ವಿರುದ್ಧ 60,115 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಈ ವಿಶಾಲ್ ಕಟ್ಟ ಕಾಂಗ್ರೆಸ್ಸಿಗ. ಹೀಗಾಗಿ ಅವರು ಮಹಾರಾಷ್ಟ್ರದ ಮಹಾ ವಿಕಾಸ್ ಅಘಾಡಿ ಜೊತೆ ಕೈ ಜೋಡಿಸಿದ್ರೆ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೂ ಅಧಿಕಾರ ಅನ್ನೋದೇ ಮುಖ್ಯ, ಆದರೆ ಕೇಂದ್ರ ಸರ್ಕಾರಕ್ಕೀತ ಬೆಂಬಲ ಕೊಡೋದಿಲ್ಲ ಅಂತ ಹೇಳೋದಕ್ಕೇನು ಬರೋದಿಲ್ಲ.
ಅಲ್ಲ, ಇಲ್ಲಿ NDA ಮಾಡೋ ಕೆಲಸನೇ ಕಾಂಗ್ರೆಸ್ ಕೂಡ ಮಾಡಬಹುದಲ್ವಾ? ಕಾಂಗ್ರೆಸ್ ಕೂಟಕ್ಕೆ 234 ಸದಸ್ಯರ ಬೆಂಬಲ ಸಿಕ್ಕಿದೆ. ಅವರಿಗೆ ಬಾಬು ಮತ್ತು ನಿತೀಶ್ ಇಬ್ಬರ ಬೆಂಬಲ ಸಿಕ್ಕಿದ್ರೆ ಅದು 262 ಆಗುತ್ತೆ. ಇನ್ನು 10 ಸಂಸದರ ಬೆಂಬಲ ಮಾತ್ರ ಬೇಕಾಗುತ್ತೆ. ಅಲ್ಲಿ ಬಾಬು ಇದ್ರೆ ಜಗನ್ ಇರೋದಿಲ್ಲ. ಸೊ 17ರಲ್ಲಿ 4 ಲೆಸ್ ಆಯ್ತು. ಇನ್ನು 13 ಮಂದಿ ಉಳ್ಕೊಂಡ್ರು. ಅದರಲ್ಲಿ ಜಮ್ಮು ಕಾಶ್ಮೀರದ ರಶೀದು, ಪಂಜಾಬ್ನ ಖಲಿಸ್ತಾನಿ ಹೋರಾಟಗಾರ ಅಮೃತ್ಪಾಲ್ ಸಿಂಗು, ಸರಬ್ಜಿತ್ ಖಾಲ್ಸಾ ಇವರನ್ನು ಬಿಟ್ರೆ ಇನ್ನು 10 ಜನ ಅಲ್ಲಿರ್ತಾರೆ. ಅದು ಸರ್ಕಾರ ರಚನೆಗೆ ಬೇಕಾದ 272 ಸೀಟುಗಳನ್ನು ಕೊಡುತ್ತೆ. ಆದರೆ ಅದು ಸದಾ ಅಸ್ಥಿರತೆಯನ್ನು ಹೊತ್ತ ಸರ್ಕಾರ ಆಗತ್ತೆ. ಹಾಗಾಗಬಾರದು ಅಂದ್ರೆ ಅಮೃತ್ಪಾಲ್ ಹಾಗೂ ಸುರಬ್ಜಿತ್ ಇಬ್ಬರ ಬೆಂಬಲವನ್ನು ಅವರು ಪಡ್ಕೋಬೇಕಾಗತ್ತೆ. ಈ ಸುರಬ್ಜಿತ್ ಖಾಲ್ಸಾ ಇಂದಿರಾ ಗಾಂಧಿ ಹಂತಕ ಬಿಯಾಂತ್ ಸಿಂಗ್ನ ಮಗ. ಇವರಿಬ್ಬರ ಸಹಾಯವನ್ನ ಇಂಡಿ ಕೂಟ ಪಡ್ಕೊಳ್ತಾ, ಹಾಗೇನಾದ್ರೂ ಆದ್ರೆ ಪ್ರತ್ಯೇಕತಾವಾದಿಗಳ ಜೊತೆ ಗುರುತಿಸ್ಕೊಂಡು ಹಾಗಾಗೋದಿಲ್ವಾ? ಹೀಗಾಗಿ ಈ ಬಾರಿ ನಿತೀಶ್ ಮತ್ತು ನಾಯ್ಡು NDAನ ಬಿಟ್ಟು ಇಂಡಿ ಕೂಟಕ್ಕೆ ಹೋಗ್ತಾರೆ ಅಂತ ಅನ್ಸೋದಿಲ್ಲ. ಆದ್ರೆ ಅವ್ರು ಇಲ್ಲಿ ಕೂತು ಬ್ಲಾಕ್ ಮೇಲ್ ಮಾಡೋದನ್ನ ಮಾತ್ರ ಮುಂದುವರಿಸಬಹುದು. ಇನ್ನು ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ಇದಾರಲ್ಲ, ಅವರು ಆಪರೇಷನ್ ಮಾಡೋದ್ರಲ್ಲಿ ಪರಿಣತಿಯನ್ನು ಪಡ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಬಿಜೆಪಿ ಇಲ್ಲಿ ಶಿವಸೇನೆ ಮತ್ತು ಶರದ್ ಪವಾರ್ ಅವರ ಬಣದ ಬೆಂಬಲವನ್ನ ಪಡ್ಕೋಬಹುದು. ಅದಕ್ಕೆ ಅವರು ಒಪ್ಪದೇ ಇದ್ರೆ ಸರ್ಜನ್ ಅಮಿತ್ ಶಾ ಅವರು ಅಲ್ಲಿ ಆಪರೇಷನ್ ಮಾಡೋದಕ್ಕೆ ಕೂಡ ಮುಂದಾಗಬಹುದು. ಈಗಾಗಲೇ ಉದ್ಧವ್ ಬಿಜೆಪಿಗೆ ಬೆಂಬಲ ಕೊಡೋ ಬಗ್ಗೆ ಒಂದಷ್ಟು ಊಹಾಪೋಹಗಳು ಶುರುವಾಗಿವೆ. ಸೊ ಅಲ್ಲಿ ಬಿಜೆಪಿ ಸರ್ಕಾರ ರಚನೆಯನ್ನ ಮಾಡುತ್ತೆ. ಮೋದಿ ತಮ್ಮ ಯಥಾ ಪ್ರಕಾರದ ಹಳೆ ಆಟಿಟ್ಯೂಡ್ ಅನ್ನ ಹಾಗೆ ಮುಂದುವರಿಸ್ತಾನೆ ಹೋಗ್ತಾರೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಅವರು ಹೇಗೆ ಮಾಡ್ಕೋತಾರೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ಕಾದು ನೋಡಬೇಕು. ಇದು ಗೆಳೆಯರೆ, NDA ಹಾಗೂ ಇಂಡಿ ಕೂಟದಲ್ಲಿ ಗುರುತಿಸಿಕೊಳ್ಳದೆ ಸ್ವತಂತ್ರವಾಗಿ ಸ್ಪರ್ಧಿಸಿ ಗೆದ್ದಿರೋ ಪಕ್ಷಗಳು ಹಾಗೂ ಸ್ವತಂತ್ರ ಅಭ್ಯರ್ಥಿಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತು ಅವರನ್ನ ಈ ಎರಡೂ ಕೂಟಗಳು ಹೇಗೆ ಬಳಸಿಕೊಳ್ಳುವ ಪ್ರಯತ್ನವನ್ನ ಮಾಡುತ್ತವೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.